ಆ, ಹಳೆ ಕಾಲದಲ್ಲಿ ನಮ್ಮ ರಾಜ್ಕುಮಾರ್ ಆಗಲಿ, ವಿಷ್ಣುವರ್ಧನ್ ಅವರಾಗಲಿ, ಶಂಕರ್ನಾಗ್ ಅವರಾಗಲಿ, ಅನಂತ್ ನಾಗ್ ಅವರಾಗಲಿ, ಅಂಬರೀಷ್ ಅವರಾಗಲಿ, ಅವರೆಲ್ಲ ಸಮಾಜಕ್ಕೆ ಏನೋ ಬಿಟ್ಟೋಗಿದ್ದಾರೆ. ಹಿತನುಡಿಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಅವರು ನಡೆಸಿರ್ತಕ್ಕಂಥ ಚಿತ್ರಗಳು ಬಿಟ್ಟೋಗಿದ್ದಾರೆ. ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತಿನ ತನಕ. ನೀವು ನೋಡಿ, ಸಿಚುಯೇಷನ್ ಸಾಂಗ್ಸ್ ಯಾವ್ದಾರ ಬಂದರೆ ಇವತ್ತಿಗೂ ರಾಜ್ಕುಮಾರ್ದೇ, ವಿಷ್ಣುವರ್ಧನ್ ಅವ್ರದ್ದೇ, ಅಂಬರೀಷ್ ಅವ್ರದ್ದೇ, ಹೌದ್ರಾ? ಈಗೆಲ್ಲ ಏನಾಗಿದೆ ಅಂದರೆ ಬೆಳಗ್ಗೆ ಹುಟ್ತಾರೆ, ಮಧ್ಯಾಹ್ನ ದೊಡ್ಡವರಾಗ್ಬಿಡ್ತಾರೆ, ರಾತ್ರಿಗೆ ಮಲ್ಕೊಂಡ್ಬಿಡ್ತಾರೆ. ಹಾಗಾಗಬಾರ್ದಾಗಿತ್ತು. ಆ, ನಾವು ಎಲ್ಲವನ್ನು ಅನುಭವಿಸ್ಕೊಂಡು ಬಂದಿದ್ದೀವಿ, ಹಾಗೆ ಅವರು ಒಂದು ಸಾರಿ ಅನುಭವಿಸ್ಕೊಂಡು ಬಂದಿದ್ದಾರೆ. ಬಂದ ನಂತರ ಆದರೂ ಪಾಠ ಕಲಿಬೇಕಾಗಿತ್ತು, ಆ ಪಾಠ ಅವ್ರು ಕಲ್ತಿಲ್ಲ. ಓಕೆ, ನಾನು ಅನ್ನೋದು ಬರೀ ಕ್ಷಣಿಕ ಸರ್, ನಾವು ಅನ್ನೋದು ಒಂದು ಗುಂಪು, ಹೌದಲ್ವಾ? ನಮ್ಮದು ಅನ್ನೋದು ಸಮಾಜ. ಅದನ್ನೆಲ್ಲ ನಾವು ಅರ್ಥಕೋಬೇಕಾಗಿತ್ತು, ಅರ್ಥಕೊಳ್ಳಿಲ್ಲ ನಾವು. ಓಕೆ, ಇವತ್ತು ಅವ್ರು ಮಾಡಿದ್ದಾರೆ, ಅನುಭವಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಮಾತಾಡೋಷ್ಟು ವಯಸ್ಸಿನಲ್ಲಿ ನಾನು ದೊಡ್ಡವನೇ, ಆದರೆ ಬೆಳವಣಿಗೆಯಲ್ಲಿ ಅಲ್ಲ. ಹಾಗಾಗಿ ನಾನು ಹೇಳೋದೇನಂತಂದರೆ, ಇನ್ನು ಮುಂದೆ ಆದರೂ ನೀವು ಪಶ್ಚಾತ್ತಾಪ ಪಡಲೇಬೇಕು. ಅದಕ್ಕೆ ಕಾನೂನು ಗಟ್ಟಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ವೆಸ್ಟಿಗೇಷನ್ ಏನು ಈಗ ಮಾಡ್ತಾ ಇದ್ದಾರೆ ಅವರು, ಆಫೀಸರ್ಸ್ ಎಲ್ಲ ಬಹಳ ಸ್ಟ್ರಾಂಗ್ ಆಗಿದ್ದಾರೆ. ಸರ್ಕಾರನೂ ಒಂದು ಒಳ್ಳೆ ನಿಲುವು ತಗೊಂಡಿದೆ. ನಾನು ಹೇಳೋದೇನಂತಂದರೆ, ಇನ್ನು ಈಗ ಫ್ಯೂಚರಲ್ಲಿ ಬರ್ತಕ್ಕಂಥ ಹೀರೋಗಳಿಗೆ ಈಗ ಎಲ್ಲ ಒಂದೊಂದು ಟೈಟ್ಲ್ ತಗೊಂಡ್ರು, ಟೈಟ್ಲಲ್ಲಿ ನಾವೇ ಅಲ್ವಾ ಕೊಟ್ಟಿದ್ದು, ಸಾರ್ವಜನಿಕರೇ ಕೊಟ್ಟಿದ್ದು, ಅಭಿಮಾನಿಗಳೇ ಕೊಟ್ಟಿದ್ದು. ಅಭಿಮಾನಿಗಳಲ್ಲಿ ಅವನು ಒಬ್ಬ ಅಭಿಮಾನಿಯಿಂದ ನಾನು ಅನ್ಕೋತೀನಿ. ಅವನ್ನ ಆ ಮಟ್ಟಕ್ಕೆ ಕೃತ್ಯ ಮಾಡಿದ್ದೀರಾ ಅಂದರೆ ನೀವು ನೀವೆಲ್ಲ ಹೊಟ್ಟೆಗೆ ಏನು ತಿಂತೀರಾ ಅಂತ ಕೇಳಬೇಕು ನಾನು. ಹಾಂ, ಈಗ ಇನ್ನೂ ಲಿಸ್ಟ್ ರೆಡಿ ಆಗ್ತಿದೆ. ಯಾರ್ಯಾರು ಅವ್ರ ಬಗ್ಗೆ ಒಳ್ಳೇದನ್ನು ಹೇಳ್ಕೊಂಡು ಅವ್ರ ಬಗ್ಗೆ ಮಾರಾಮಾರಿ ಮಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಒಂದು ಲಿಸ್ಟ್ ರೆಡಿ ಆಗಿದೆ, ಅವರು ಒಳಗಡೆ ಹೋಗ್ತಾರೆ. ಓಕೆ, ನಾನು ಹೇಳೋದೇನಂತಂದ್ರೆ, ಸಮಾಜಕ್ಕೆ ನೀವು ಏನು ಕೊಟ್ಟಿದ್ದೀರಾ, ಏನು ಸಂದೇಶ ಕೊಡ್ತಾ ಇದ್ದೀರಾ ಸಮಾಜಕ್ಕೆ? ಒಬ್ಬ ನಟನಾಗಿ ಕಷ್ಟಪಟ್ಟು ಮೇಲೆ ಬಂದು ಲೈಟ್ ಬಾಯ್ ಆಗೇ ಇರಲಿಲ್ಲ ಅವರು, ಲೈಟ್ ಬಾಯ್ ಅಂತೆಲ್ಲ ಹೇಳಿದ್ರು ಅವ್ರ ಪಾಪ. ಆಗಲಿ, ಏನೋ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ದೇವರನ್ನೊಬ್ಬ ಇದ್ದಾನೆ, ಆ ದೇವರನ್ನು ಇದ್ದಿದ್ದಕ್ಕೆ ಅವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದು, ಬೆಳವಣಿಗೆ ಕೊಟ್ಟಿದ್ದು. ಅದನ್ನು ಹಾಳು ಮಾಡ್ಕೊಂಬಿಟ್ರಲ್ಲ ನೀವು. ನೆಕ್ಸ್ಟ್ ಏನು ಮಾಡ್ತೀರಾ ಸಮಾಜದಲ್ಲಿ? ಹೇಗೆ ನೀವು ಹಾಂ ಬಾಳೋದು, ಬದುಕೋದು ಹೇಗೆ? ಒಂದು ಕುಟುಂಬ ಇದೆ, ಒಬ್ಬ ಮಗ ಇದ್ದಾನೆ, ಹಾಂ ಸುಂದರವಾದಂಥ ಒಂದು ಜೀವನವನ್ನು ನಡೆಸ್ತಾ ಇದ್ದೀರಿ, ಅನ್ಯಾಯವಾಗಿ ಹಾಳು ಮಾಡ್ಕೊಂಡ್ರೆ. ಅದಕ್ಕೆ ಹೇಳೋದು, ಎರಡನೇದು ಬೇಜಾನ್ ಇದು ಇದೆ, ಅದೆಲ್ಲ ಸಿನಿಮಾ ರಂಗದಲ್ಲಿ ಕಾಮನ್ನೇ. ಆ ಎರಡನೇದು ಅಂತ ಇದೆಯಲ್ಲ, ಅದರಿಂದ ಯಾವತ್ತೂ ಹಾಳಾಗಿ ಹೋಗಬಾರ್ದು. ತಲತಲಾಂತರಗಳಲ್ಲಿ ನಡ್ಕೊಂಬಿಟ್ಟಿದೆ ಸರ್. ಮಹಾಭಾರತ ಶುರುವಾಗಿದ್ದು, ರಾಮಾಯಣ ಶುರುವಾಗಿದ್ದು ಹೆಣ್ಣಿಂದನೇ. ಹಾಗೆ ಒಳ್ಳೊಳ್ಳೆ ಕಥೆಗಳು ಸೃಷ್ಟಿಯಾಗಿದ್ದು ಹೆಣ್ಣಿಂದಾನೆ, ಹೌದಲ್ವಾ? ಅದನ್ನು ಮುಂದೆ ಪರಿಪಾಲನೆ ಮಾಡ್ಕೊಂಡು ಹೋದರೆ ಇನ್ ಇನ್ಮೇಲಾದರೂ ಒಂದು ಒಳ್ಳೆ ಮನುಷ್ಯನಾಗಿ ಬದುಕಿ ಸಮಾಜದಲ್ಲಿ, ನೀವು ಸಮಾಜಕ್ಕೆ ಏನೂ ಉಪಯೋಗ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅಟ್ಲೀಸ್ಟ್ ಮನೆಗೆ ಒಬ್ಬ ಒಳ್ಳೆ ತಂದೆ ಆಗಿ, ಒಳ್ಳೆ ಗಂಡ ಆಗಿ, ಸಾರ್ವಜನಿಕ ಬದುಕಲ್ಲಿ ಒಂದು ಒಳ್ಳೆ ಮನುಷ್ಯನಾಗಿ ನಾನು ಅವ್ರಿಗೆ ಹೇಳೋದಷ್ಟೇ. ಡಿ ಬಾಸ್ಗೆ, ಶ್ರೀಯುತ ಚಾಲೆಂಜಿಂಗ್ ಸ್ಟಾರ್ ಅವ್ರಿಗೆ ಹೇಳೋದು ನಾನು ಅಷ್ಟೇ ಸರ್, ಇನ್ನೇನು ಹೇಳಿ.
ಸರ್ ಹೇಳಿದ್ರಿ, ನಾನು ಅಂದ್ರೆ ಒಬ್ನು, ನಾವು ಅಂದ್ರೆ ಗುಂಪು ಅಂತ ಹೇಳಿದ್ರಿ.
ಹೌದು,
ಆ ಒಬ್ಬ ಮನುಷ್ಯ ಏನೇ ತಪ್ಪು ಮಾಡಿರ್ಬೋದು, ಒಂದು ಗುಂಪು ಸೇರಿಕೊಂಡು ಆ ಒಂದು ಕೃತ್ಯವನ್ನು ಮಾಡಿರುವುದು ಎಷ್ಟು ಸರಿ?
ಸರ್, ಈಗ ಎಲ್ಲ ಫೋಟೇಜಸ್ ಇದೆ, ಎಲ್ಲ ಫೋಟೇಜಸ್ ಇದೆ, ವಿಡಿಯೋ ಇದೆ, ಎಲ್ಲ ಇದೆ ಅಂತ ಹೇಳ್ತಿದ್ದಾರೆ. ಅದು ಎಲ್ಲೂ ಪಬ್ಲಿಕ್ ಆಗಲಿಲ್ಲ. ವಿಚಾರ ವಿನಿಮಯಗಳನ್ನು ಮಾಡೋದು ನಾವಲ್ಲ, ತೀರ್ಮಾನ ಮಾಡಲಿಕ್ಕೆ ನಾನೊಬ್ಬ ಸಾರ್ವಜನಿಕ ಅಷ್ಟೇ. ವಿಚಾರ ವಿನಿಮಯ ಮಾಡಲಿಕ್ಕೆ ಅದಕ್ಕೆ ಕಾನೂನಿದೆ, ಅದಕ್ಕೆ ಒಂದು ಏನು ಹೇಳ್ತಾರೆ ನ್ಯಾಯಾಂಗ ಇದೆ, ಅದೆಲ್ಲ ಅವರು ಆ ಪ್ರೋಸೆಸ್ಸಲ್ಲಿ ಹೋಗ್ತಾ ಇದೆ. ಈಗ ಮುಂದೆ ಒಂದಿನ ಅವರೊಂದು ಎರಡೋ ಮೂರು ವರ್ಷ ಇದ್ದು ಬರ್ತಾರೆ ಹೊರಗಡೆ. ಬಂದ ನಂತರ ನಾನು ಹೇಳೋದು, ಸಮಾಜಕ್ಕೆ ಏನಾದರೂ ಮಾಡೋಗಿದ್ರೆ ಮಾಡಿ, ನೀವು ಮಾಡಿದ್ದೀರ ಸಾಕಷ್ಟು, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತೇನೋ ಆ ಮನುಷ್ಯನಿಗೆ ಒಂದು ಕಪ್ಪು ಚುಕ್ಕೆ ಆಗಿದೆ, ಅದನ್ನು ಹೋಗಬೇಕು ಅಂತಂದರೆ ಮೊದಲು ಮನುಷ್ಯ ಮನುಷ್ಯನಾಗಬೇಕು. ಈ ಕೃತ್ಯ ಅಯ್ಯಪ್ಪ ಬಹಳ ಬೇಜಾರಾಗುತ್ತೆ, ಅದನ್ನ ಹೇಳೋಕ್ಕೂ ನಮಗೆ ವರ್ಣಿಸೋಕ್ಕೂ ಆಗಲ್ಲ, ನಮಗೆ ಬೇಡ ಬೇಡ. ಓಕೆ, ಒಬ್ಬ ನಾರ್ಮಲ್ ಮ್ಯಾನ್, ನಾನೇ ಆ ಸ್ಥಿತಿಲಿ ಇದ್ದಿದ್ರೆ ಬೇಡಪ್ಪ, ನೀವೊಬ್ಬ ಹೀರೋ ಆಗಿ ಆ ಸ್ಥಿತಿಲಿ ಇದ್ದಿದ್ರೆ ನಿಮ್ಮನ್ನು ಪ್ರಶ್ನೆ ಮಾಡೋರು ಯಾರೂ ಇರಲಿಲ್ವಾ? ಹೇಳಿದ್ವಲ್ಲ ನಿಮ್ಮನ್ನು ರೀ, ಯಾವುದೋ ಒಬ್ಬ ಮೂಲೆಯಲ್ಲಿ ಬಿದ್ದಿರೋನ ಕರ್ಕೊಂಡೋಗಿ ಹೀರೋ ಮಾಡ್ತೀವಿ ಅಂದರೆ ಅದು ಕನ್ನಡಿಗರಿಗಿರೋ ಶಕ್ತಿ ರೀ. ಇವತ್ತು ನಮ್ಮ ಕನ್ನಡ ನಟರು ನಟಿಯರು ಎಲ್ಲೆಲ್ಲೆಲ್ಲ ಬದುಕ್ತಾ ಇದ್ದಾರೆ, ನಮ್ಮ ಕನ್ನಡ ಬೆಂಬಲಿಸ್ತಾ ಇದ್ದಾರೆ ಅವರು, ನಮ್ಮ ಕನ್ನಡದಲ್ಲಿ ಮಾತಾಡ್ತಾರೆ. ಎರಡು ಸಿನಿಮಾ ಇಟ್ಟಾಕ್ಬಿಟ್ರೆ ಸಾಕು ಹೀರೋಯಿನ್ಗಳು, ಕೂದಲು ಹೇಳ್ಕೊಳ್ಳೋದು ನೋಡ್ತೀರಾ, ಅವ್ರ ಫ್ಯಾಷನ್ ನೋಡ್ತೀರಾ, ಅಯ್ಯಯ್ಯಪ್ಪ ಥ. ಇವರು ಏನೋ ಕಷ್ಟಪಟ್ಟು ಮೇಲ್ ಬಂದಿದ್ದೀರಾ, ದೇವರೊಂದು ದಾರಿ ಕೊಟ್ಟಿದ್ದಾನೆ, ಒಳ್ಳೆ ಉಪಯೋಗ ಮಾಡ್ಕೊಳ್ಳಿ, ಒಳ್ಳೆ ದಾರಿಲಿ ಹೋಗಿ, ಒಳ್ಳೆಯವ್ರನ್ನ ಫಾಲೋ ಮಾಡಿ. ನೀವು ಹಳೆ ಇವಾಗ ಎಲ್ಲ ಎಪಿಸೋಡ್ಗಳು ಬರ್ತಾ ಇದೆ, ಹಳೆ ಎಪಿಸೋಡ್ಗಳೆಲ್ಲ. ನಾನು ಹೇಳೋದೇನಂತಂದರೆ, ನಮ್ಮ ಕನ್ನಡ ಮಣ್ಣಿನ ಋಣ ನೀವು ತೀರಿಸಬೇಕು ಅಂತಂದರೆ ಇನ್ನು ಮುಂದೆ ಆದರೂ ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಲಿ, ಯಾರು ರೇಣುಕಾಸ್ವಾಮಿ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಲಿ, ದರ್ಶನ್ ಅವ್ರಿಗೊಂದು ಒಳ್ಳೆ ಬುದ್ಧಿ ಕೊಡಲಿ ದೇವರು ಭಗವಂತ. ಓಕೆ, ಎಲ್ಲರ ಜೊತೆಲಿ ಬೆರೀಲಿ ರೀ. ಹೀರೋ ಮಾಡಿದ್ ನಾವೇ ಅಲ್ವಾ? ನಾನು ಹೇಳೋ ಅಧಿಕಾರ ಇದೆ, ಹೇಳ್ತಾ ಇದ್ದೀನಿ. ಆಗ್ಬೇಕು, ಅವರು ಒಳ್ಳೆಯವರು ಆಗಬೇಕು. ಆಗಲಿಲ್ಲ ಅಂದರೆ ಅವ್ರ ಕ್ಷಮೆ ಇಲ್ಲ ಬಿಡಿ, ಕ್ಷಮೆ ಇಲ್ಲ.
ಸರ್, ಹೇಳಿದ್ರಿ ಹೀರೋ ಮಾಡಿದ್ ನಾವೇನೋ ಜನಗಳು ಅಂತ ಹೇಳಿದ್ರಿ.
ಹೌದು
ಸೊ ಒಬ್ಬ ನಾಯಕ ನಟ ಆ, ಜನಗಳಿಗೆ ಯಾವ ರೀತಿ ಮಾದರಿಯಾಗಿರ್ಬೇಕು ಕೊನೆಯದಾಗಿ ಹೇಳಿ.
ಸರ್, ನಾವು ಹೇಳೋದಕ್ಕಿಂತನೂ ನಾವೆಲ್ಲ ನೋಡಿ ತಿಳ್ಕೊಂಡು ಬಂದವರು, ನಮ್ಮ ಜೊತೆಲಿ ಇಲ್ಲ ಅವರು. ಆದರೂ ಇವತ್ತು ನಾನು ಹೇಳ್ತೀನಲ್ವಾ, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರ್ ನಾಗ್ ಅವರು, ಅನಂತನಾಗು ಎಲ್ಲ ಏನೇನೋ ಕೊಡ್ತಾ ಇದ್ದಾರೆ ಸರ್ ನಮ್ಗೆ. ಇಲ್ಲಿ ಇನ್ನೂ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ ಅವರು, ಹೌದಲ್ವಾ? ಸುಮ್ ಸುಮ್ಮನೆ ಮಾಡಿಲ್ಲ ಇನ್ನೂರ ನಾಲ್ಕು ಚಿತ್ರಗಳವರು. ಅವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಟಿ ವಿ ಚಾನಲ್ ಇರಲಿಲ್ಲ, ಬರೀ ಇದ್ದಿದ್ದು ಒಂದೇ ಚಂದನ ಮಾಧ್ಯಮ ಒಂದೇ ಇದ್ದಿದ್ದು. ಅದರಲ್ಲೂ ಅವ್ರು ಇಂಟ್ರೂ ಮಾಡ್ತಾ ಇದ್ದು ಯಾವುದಕ್ಕೋಸ್ಕರ, ಯಾವುದಾದ್ರೂ ಒಂದು ಅಡ್ವರ್ಟೈಸ್ ಮಾಡಬೇಕಾದ್ರೆ ಮಾತ್ರ ಮಾಡೋರು. ಇವತ್ತು ನಮ್ಗೆ ಮೆಟ್ರೋ ಕೊಟ್ಟಿದ್ಯಾರು? ಶಂಕರ್ನ ಕನಸದು. ವಿಷ್ಣುವರ್ಧನ್ ಅವರು ಕನ್ನಡದ ಬಗ್ಗೆ ಎಷ್ಟು ಒಂದೊಂದು ಒಳ್ಳೊಳ್ಳೆ ನಮಗೆ ಮೆಸೇಜ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡ್ರಿ. ಅವ್ರು ನೋಡ್ಕೊಂಡಿದ್ದಾರೆ ನೀವು ಹೀರೋ ಆಗಿದ್ದು. ಈಗ ಯಾರೋ ಒಬ್ಬ ನಾನು ಹೀರೋ ಆಗಬೇಕು ಅಂತ ನನಗೂ ಆಸೆ ರೀ, ಐವತ್ತು ವರ್ಷ ನನಗೆ, ನಾಳೆ ನಾನು ಹೀರೋ ಆಗಬೇಕು, ಯಾರು ನೋಡಿ ಆಗ್ತೀನಿ? ಆದರೆ ರಾಜ್ಕುಮಾರ್ ಥರ ಆಗಬೇಕು, ಶಂಕರ್ನಾಗ್ ಥರ ಆಗಬೇಕು. ನಿಮ್ದೇನು ಓನ್ ಇರಲ್ವಲ್ಲ ಅಲ್ಲಿ, ಸ್ವಂತ ದೇವದಿಲ್ಲ, ಅವ್ರು ನೋಡೇ ನೀವು ಬೆಳೆದಿರೋದು, ಹೌದಲ್ವಾ? ಇವತ್ತು ಶಿವಣ್ಣವರು ಎಷ್ಟ್ರಿ ಅವ್ರಿಗೆ ಸಿಕ್ಸ್ಟಿ ಪ್ಲಸ್ ಆಗಿದೆ, ಏನ್ರಿ ಅವರು? ಆ ಅವರ ಉಲ್ಲಾಸ ಉತ್ಸಾಹ ಆ ಬರುತ್ತಾ ನಮಗೆ? ಅವರನ್ನೆಲ್ಲ ನೋಡಿ ಕಲಿಬೇಕಪ್ಪ. ನಮ್ಮ ಸಿನಿಮಾ ರಂಗ ಅಂದರೆ ಒಂದು ಕುಟುಂಬ. ನಾವು ನಾಲ್ಕೈದು ಸಿನಿಮಾ ಮಾಡಿದ್ದೀವಿ. ಒಂದು ಸಿನಿಮಾ ರಂಗ ಅಂತಂದ್ರೆ ಒಂದು ಕುಟುಂಬ. ಆ ಕುಟುಂಬದಲ್ಲಿ ನೀವು ಒಬ್ಬ ಸದಸ್ಯ ಹೇಗೆ ನಡ್ಕೋಬೇಕು? ಆ ಈ ವರ್ತನೆಗಳು ನಿಮಗೆ ಅವಶ್ಯಕತೆ ಇದೆಯಾ ಅಂತ ನಾನು ಕೇಳೋದು.